ವಿಜೇಂದ್ರ ವಿಜೇಂದ್ರ ಅವ್ರಿಗೆ ವಿಜಯ್ ವಿಜೇಂದ್ರ ಅವ್ರಿಗೆ ಮೊದಲು ಗೊತ್ತಿದೆ ಗೊತ್ತಿಲ್ಲ ಇವತ್ತು ರಾಜ್ಯದ ಅತ್ಯಂತ ಹಿಂದುಳಿದ ಭಾಗ ಇವತ್ತು ಹೈದ್ರಾಬಾದ್ ಕರ್ನಾಟಕ ಅದಕ್ಕಂಥೇಳಿ ತ್ರೀ ಸೆವೆಂಟಿ ಒನ್ ಜಿ ಹಿಂದೆ ಇದೇ ವಿಜೇಂದ್ರ ಅವರ ಪಕ್ಷ ಆಡಳಿತಕ್ಕಿದ್ದಾಗ ಗೃಹ ಸಚಿವರಾಗಿ ಉಪ ಪ್ರಧಾನಮಂತ್ರಿಯಾಗಿ ಇವತ್ತು ಲಾಲ್ ಅಡ್ವಾನಿ ಅಡ್ವಾಣಿ ಇದ್ದಾಗ ಇದನ್ನು ಕೊಡಲಿಕ್ಕೆ ಅಸಾಧ್ಯ ಅಂತ ಹೇಳಿದ್ರು ಆನ್ ದ ಫ್ಲೋರ್ ಆಫ್ ದ ಹೌಸ್ ಅದನ್ನು ಸಾಧ್ಯ ಮಾಡಿ ತೋರಿಸುವಂಥವ್ರು ಮಲ್ಕಾನ್ ಖರ್ಗೆ ಅವರು ಧರ್ಮ ಸಿಂಗ್ ಅವರು ಈಗ ಅಲ್ಲಿ ಇವತ್ತು ಆ ಭಾಗ ಎಲ್ಲ ಇದರಿಂದ ಹಿಂದುಳಿದಿದೆ ಅದ ಜೊತೆಗೆ ಇನ್ನಷ್ಟು ನಿನ್ನೂ ಕೂಡ ಅದನ್ನು ಚರ್ಚೆ ಆಗಿದೆ ಕೆಲವೊಂದು ಜಿಲ್ಲೆಗಳು ಕೆಲವೊಂದು ತಾಲೂಕುಗಳು ಬಹುತೇಕ ತಾಲೂಕುಗಳು ಇವತ್ತು ನಂಜುಂಡಪ್ಪ ವರದಿಯಲ್ಲಿ ಒಂದು ಮುಖ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತವೆ ಅದಾಗಿನೂ ಕೂಡ ಹೊತ್ತು ಕೂಡ ಮೋಸ್ಟ್ ಬ್ಯಾಕ್ ವರ್ಲ್ಡ್ ಕೂಡ ಇದ್ದಾವೆ ಅನೇಕ ಜಿಲ್ಲೆಗಳಲ್ಲಿ ಕೂಡ ಇದಾವೆ ಅದೆಲ್ಲವನ್ನೂ ಕೂಡ ನಿನ್ನೆ ಚರ್ಚೆ ಆಗಿದೆ ಹೀಗಾಗಿ ಅದನ್ನು ನಾವು ಸಮಾನತೆ ತರಬೇಕಾದ್ರೆ ಒಂದು ಸಹ ಮಾಡಬೇಕಾಗ್ತದೆ ವಿಜೇಂದ್ರಿಗೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿಸೋಕೆ ಯಾಕೆ ಆಗಲಿಲ್ಲ ಅವಾಗ ಸ್ವತಃ ಉಪ ಪ್ರಧಾನಮಂತ್ರಿ ಸ್ವತಃ ಹೋಮ್ ಮಿನಿಸ್ಟರ್ ಇದು ಅಸಾಧ್ಯ ಅಂತ ಹೇಳಿದ್ರು ತ್ರೀ ಸೆವೆಂಟಿ ಒನ್ ಜೆ ಮಾಡಿ ತೋರಿಸಿದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ವರ್ಗದ ಅಭಿವೃದ್ಧಿ ಆಗ್ಬಾರ್ದ ಅವ್ರಿಗೆ ನಾಳೆ ವಿಜಯದ್ರ ಹೋಗಲ್ಲಿ ಓಟ್ ಕೇಳ್ತಾರ ಇದಕ್ಕಿಂತ ಹಿಂದೆನೂ ಮಾಡಿದ್ದೀವಲ್ಲ ನಾನು ಅವಾಗ ನೀರಾವರಿ ಮಂತ್ರಿ ಇದೆ ಅವಾಗ ಇದೇ ಗದಗಿನ ನಿಮ್ಮ ಯೋಜನೆ ಯಾವುದದು ರಿವೈಸ್ಡ್ ಅದು ಮಾಡಿ ನಾನೇ ಅದನ್ನ ಇದು ಕೊಟ್ಟಿದ್ದೆ ನಿಮ್ಮ ಅಲ್ಲ ನಮ್ಮ ಅದೇ ಅಲ್ಲ ಅಲ್ಲಿನ ಅಲ್ಲಿ ಕೂಡ ನಾವು ತುಂಡು ಸು ಗದಗಿರೋ ಭಾಗ ಬರ್ತದಲ್ಲ ನಿಮ್ಮ ಯೋಜನೆ ಅದನ್ನು ಕೂಡ ನಾವು ನೀರಾವರಿ ಯೋಜನೆಗಳನ್ನು ಇದು ಮಾಡಿಕೊಂಡಿದ್ದೀವಿ ಅಲ್ಲಿ ಹಿಂದೆನೂ ಆಗಿತ್ತಲ್ಲ ಅವಾಗೇನಾಯ್ತು ಆವಾಗೇನು ಕುರ್ಚಿ ಅಳಗಾಡಿರಲಿಲ್ಲ ಅಲ್ಲ ಈಗೂ ಕುರ್ಚಿ ಅಳಗಡೆ ಯಾವಾಗಲೂ ಕುರ್ಚಿ ಹೊರಗಡೆ ಆಗಲ್ಲ ನಮಗೆ ಕುರ್ಚಿ ಗಟ್ಟಿ ಅದ ಬಿ ಜೆ ಪಿ ಅವ್ರದ್ದು ಇಪ್ಪತ್ತ ಇವ್ರದೇ ಯಾರ್ದು ವಿಜೇಂದ್ರ ಕುರ್ಚಿನ ಅಡಗಡೆ ಆಗ್ತದ ನಮ್ಮ ಕುರ್ಚಿ ಭಾಳ ಗಟ್ಟಿಯದ ಅಲ್ಲಿ ಸಿದ್ದರಾಮಯ್ಯವ್ರ ಕುರ್ಚಿ ಭಾಳ ಅದಾರ ಅವರು ಗಟ್ಟಿದಾರೆ ಏನು ರೀ ವಿಜೇನ ಕುರ್ಚಿ ಅಡಿಗೆ ಹೇಳೋಕಂತದ ಓಪನ್ ಹುಡುಕತ್ತೀರಿ ಪೇಪರ್ನಾಗ ನೀವು ಯತ್ನಾಳ ರಮೇಶ್ ಜಾರಕಿಹೊಳಿ ಬಿ ಜೆ ಪಿಗೆ ಇಪ್ಪತ್ತು ಪಕ್ಷಗಳಾಗಿದ್ದಾವೆ ಹೀಗಾಗಿ ಅಲ್ಲಿ ಅದೊಂದು ಐತಿಹಾಸಿಕ ನಿರ್ಧಾರ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಸಭೆ ಆಗ್ಬೇಕು ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ ವಿಜಯಪುರದಲ್ಲೂ ಕೇಳ್ತೀವಿ ದಾವಣಗೆರೆಯಲ್ಲೂ ಕೇಳ್ತಾರೆ ಚಿತ್ರದುರ್ಗದಲ್ಲಿ ಕೇಳಬೇಕು ಸೆಂಟ್ರಲ್ ಕರ್ನಾಟಕ ಯಾಕೆ ಆಗಬಾರದು ಸಚಿವ ಸಂಪುಟ ಎಲ್ಲ ಕಡೆ ಒಂದು ಆಗಲಿ ಆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿ ಮುಂಬೈ ಕರ್ನಾಟಕದೂ ಆಗಲಿ ಸೆಂಟ್ರಲ್ ಮಧ್ಯ ಕರ್ನಾಟಕದ್ದು ಆಗಲಿ ಕೋಸ್ಟಲ್ ಕರ್ನಾಟಕದ್ದು ಆಗಲಿ ತಪ್ಪೇನಿದೆ ಅದಕ್ಕೆ ವಿಜೇಂದ್ರ ಹೇಳ್ರಿ ಅವ್ರು ನಿನ್ನ ಕುರ್ಚಿ ಗಟ್ಟಿ ಬೇರೆ ಕುರ್ಚಿ ನೋಡಕ್ಕೆ ವಿಚಾರ ಮಾಡಕ್ಕೆ ಹೋಗ್ಬೇಡ ನಿನ್ನ ಕುರ್ಚಿ ಅರ್ಗೇಳ ಕಾಲೇ ಹೋಗ್ಯಕ್ಕೆ ಓಕೆ ಅದು ಕಷ್ಟ ನೋಡಿ ಅದು ಹೈದ್ರಾಬಾದ್ ಕರ್ನಾಟಕ ಆದಮೇಲೆ ಆ ಜಿಲ್ಲೆಗಳು ಒಳಗೊಂಡದನ್ನಾಗಿಲ್ಲ ಇದಾಗಿನೂ ಕೂಡ ನಾವು ಕೂಡ ಭಾಳಷ್ಟು ಒತ್ತಾಯ ಮಾಡಿದ್ವಿ ಕೆಲವೊಂದು ಪ್ಯಾರಾಮಿಟರ್ಸ್ನಲ್ಲಿ ಬೇರೆ ಜಿಲ್ಲೆಗಳು ಕಂಪೇರ್ ಮಾಡಿದಾಗ ಕೆಲವೊಂದರಲ್ಲಿ ನಾವು ಅಲ್ಲಿ ಮುಖ್ಯವಾಗಿ ಒಂದು ಎಜುಕೇಷನು ಮತ್ತು ಇನ್ನೊಂದು ಎಲ್ಮೂರು ಪ್ಯಾರಾಮಿಟರ್ಸನ್ನು ನೋಡ್ತಾ ಇತ್ತು ಸಹ ಆರೋಗ್ಯ ಪ್ಯಾರಾಮಿಟರ್ಸನ್ನು ಎಲ್ಲ ಕೂಡ ಇದ್ದಾವೆ ನಿನ್ನೆ ಅದನ್ನು ಚರ್ಚೆ ಆಗಿದೆ ಎಲ್ಲ ಭಾಗಗಳ ಒಂದು ಅದನ್ನು ಕೂಡ ಹೈದರಾಬಾದ್ ಕರ್ನಾಟಕ ಯಾವ ರೀತಿ ಹಿಂದುಳಿದ ಭಾಗಗಳಲ್ಲೇ ಇರಾವೆ ಅದು ವಿಜಯಪುರ ಜಿಲ್ಲೆ ಇರ್ಬೋದು ಚಿತ್ರದುರ್ಗ ಇರ್ಬೋದು ಮತ್ತು ಚಾಮರಾಜನಗರ ಇರ್ಬೋದು ಎಲ್ಲೆಲ್ಲಿ ಇರ್ಬೋದು ಹಿಂದೂ ತಾಲೂಕಾ ಇರಬೇಕು ಅವಕ್ಕೂ ಕೂಡ ಈಗ ಅಲ್ಲಿ ಸಭೆ ಆಗ್ತಾ ಇತ್ತು ಅದಕ್ಕೆ ಒತ್ತನ್ನು ಕೊಟ್ಟಿದ್ದೀವಿ ಉಳಿದ ಭಾಗಗಳು ಕೂಡ ಯಾವ್ಯಾವ ಹಿಂದಿರುವುದಾವ ಅದನ್ನು ಕೂಡ ಚರ್ಚೆ ಆಗಿದೆ ನಿನ್ನೆ ಚರ್ಚೆ ಆಗಿ ಅವ್ರಿಗೂ ಕೂಡ ಎಲ್ಲ ರೀತಿಯ ಅದನ್ನು ಕೊಡಬೇಕು ಅಂತ ಕೂಡ ನೆನೆ ನಿರ್ಣಯ ಆಗಿದೆ